10ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪದ್ಯ, ಇಂಗ್ಲೀಷ್ನ ಪದ್ಯ, ರಸ್ಕಿನ್ ಬಾಂಡ್ ರವರು ಬರೆದಿರುವ Grandma climbs a tree, ಅಜ್ಜಿ ಮರ ಹತ್ತುವಳು ಎಂಬ ಈ ಪದ್ಯವನ್ನು ನೋಡೋಣ. My grandmother was a genius.
ಅಂದರೆ ನನ್ನ ಅಜ್ಜಿ ತುಂಬ ಪ್ರತಿಭಾವಂತಳಾಗಿದ್ದಳು, ಅಂದರೆ ತುಂಬ ತೀಕ್ಷ್ಣಮತಿಯಾಗಿದ್ದಳು ಅಂತ ಇಲ್ಲಿ ಅರ್ಥ.
You would like to know why? ಏಕೆ ನಿನಗೆ ಗೊತ್ತಾ? ನಾನು ಅಜ್ಜಿಯನ್ನು ತುಂಬ ಪ್ರತಿಭಾವಂತೆ, ಜಾಣೆ ಅಂತ ಅಂತ ಇದ್ದೀನಿ, ಯಾಕೆ ನಿನಗೆ ಗೊತ್ತಾ ಅಂತ ಕವಿ ಪ್ರಶ್ನೆ ಮಾಡ್ತಾರೆ. Because she could climb trees. ಏಕೆಂದರೆ ಅವಳು ಮರ ಹತ್ತಬಲ್ಲಳು ಅಂತ. ಸ್ಪ್ರೆಡಿಂಗ್ ಆರ್ ಹೈ, ಅದು ಅಗಲವಾಗಿ ಹರಡಿರುವ ಮರವಾಗಿರಲಿ ಅಥವಾ ಸಾಕಷ್ಟು ಎತ್ತರವಾಗಿರುವ ಮರವಾಗಿರಲಿ, ಯಾವುದೇ ಇದ್ದರೂ ಅವಳು ಹತ್ತುತ್ತಾಳಂತ. She would be up their branches in a trice. She would be up their branches in a trice. In a trice ಅಂತಂದ್ರೆ ವೆರಿ ಕ್ವಿಕ್ಲಿ, ನೀವು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಅವಳು ಮರದ ಮೇಲಿರ್ತಾಳೆ ಅಂತ. ಅಷ್ಟು ಕ್ವಿಕ್ಕಾಗಿ ಆ ಅಜ್ಜಿ ಮರವನ್ನು ಹತ್ತಾಳೆ ಅಂತ. ಆ್ಯಂಡ್ ಮೈಂಡ್ you, ನಿಮಗೆ ತಿಳಿದಿರಲಿ, when last she climbed a tree she was 62. ಕಳೆದ ಸಾರಿ ಅವಳು ಮರ ಹತ್ತಿದಾಗ ಅವಳ ವಯಸ್ಸು ಎಷ್ಟಿತ್ತು ಗೊತ್ತಿದೆಯಾ ನಿಮಗೆ? ಅವಳಿಗೆ 62 ವಯಸ್ಸು ಅಂತ. ಅಂದರೆ ನಮ್ಮ ಅಜ್ಜಿ ಏನು ಸಣ್ಣವಳಲ್ಲ, ಅವಳಿಗೆ 62 ವಯಸ್ಸು ಆದರೂ ಮರ ಹತ್ತಾಳೆ ನೋಡ್ರಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. Ever since childhood she would had this gift. ಅವಳಿಗೆ ಬಾಲ್ಯದಿಂದಲೂ ಈ ಒಂದು ಕಾಣಿಕೆ, ಈ ಒಂದು ಗಿಫ್ಟ್ ಇದೆ ಅಂತ. ಅಂದರೆ ಈ ಮರ ಹತ್ತುವ ಒಂದು ಜಾಣ್ಮೆ ಅವಳಿಗೆ ಬಾಲ್ಯದಿಂದಲೇ ಇದೆ ಅಂತ. ಇದೊಂದು ಗಾಡ್ ಗಿಫ್ಟೆಡ್ ಅಂತೇವಲ್ಲ, ಹಾಗೆ ಇದೊಂದು ಅವಳಿಗೆ ಕಾಣಿಕೆಯಾಗಿ ಬಂದಿದೆ ಅಂತ. ಬಾಲ್ಯದಿಂದಲೂ ಅವಳಿಗೆ ಮರ ಹತ್ತುವ ಜಾಣ್ಮೆ ಇದೆ. Ever since childhood she would had this gift for being happier in a tree than in a lift. ಅವಳು ಮರದಲ್ಲಿಯೇ ಜಾಸ್ತಿ ಜಾಸ್ತಿ ಸಂತೋಷವಾಗಿರ್ತಾಳೆ. ಲಿಫ್ಟ್ನಲ್ಲಿ ಇರುವುದಕ್ಕಿಂತ ಹೆಚ್ಚು ಖುಷಿ ಅವಳಿಗೆ ಮರದಲ್ಲಿ ಸಿಗ್ತದೆ ಅಂತ. And though as years went by, ಈಗ ವರ್ಷಗಳು ಕಳೆದಂತೆ, she would be told. And though as years went by she would be told that climbing trees should stop when one grew old. ಅವಳಿಗೆ ಹೇಳಿದ್ದಾರೆ, ಈಗ ವಯಸ್ಸಾದಂತೆ ಮರಗಳನ್ನು ಹತ್ತುವುದನ್ನು ಸ್ಟಾಪ್ ಮಾಡಬೇಕು, ನಿಲ್ಲಿಸಬೇಕು ಅಂತ ಅವಳಿಗೆ ಹೇಳಿದ್ದಾರೆ. And that growing old should be gone about graceful. And that growing old should be gone about graceful.
ವಯಸ್ಸಾದಂತೆ ವಯಸ್ಸಾದವರು ಹೇಗಿರಬೇಕು ಹಾಗೆ ಇರಲಿಕ್ಕೆ ಕಲ್ತ್ಕೊಂಡ್ರೆ ಚಂದ, ನಾಲ್ಕು ಜನ ಒಪ್ಪುವಂಗಿರಬೇಕು ಅಂತ ನಾವು ಹೇಳ್ತೀವಿ. ವಯಸ್ಸಾದವರು ನಾಲ್ಕು ಜನ ಸಮಾಜದಲ್ಲಿ ಒಪ್ಪುವ ಹಾಗೆ ಇರಬೇಕು, ಇಲ್ಲಾಂದ್ರೆ ಏನು ಅಸಹ್ಯ ಅದು ಅಂತ ನಾವು ಅಂತೀವಿ. ಆದ ಕಾರಣ and that growing old should be gone about graceful. Graceful ಅಂದರೆ ಸ್ವೀಕಾರಾರ್ಹವಾಗಿ, ನಾಲ್ಕು ಮಂದಿ ನೋಡಿದರೆ ಹೌದಪ್ಪ ಅಜ್ಜಿ ಅಷ್ಟು ಇದಾಳ ಅನ್ನುವ ಹಾಗೆ ಇರಬೇಕು ಅಂತ ಹೇಳ್ತಾರೆ. ಹಾಗೆ ಹೇಳಿದರೆ ಅವಳು ಏನು ಮಾಡ್ತಾಳೆ? She would laugh and say, ಅವಳು ನಕ್ಕು ಹೇಳ್ತಾಳೆ, "Well, I will grow disgracefully." ನಾನು ಯಾರೂ ಒಪ್ಪುವಂಗಿರುವುದೇನು ಬೇಡ, ನಾನು ಯಾರೂ ಒಪ್ಪದಂಗೆ ಇರ್ತೀನಿ ಅಂತ ಅಜ್ಜಿ ಅಂತಾಳೆ. ಅಂದರೆ ಅಷ್ಟೊಂದು ಮೊಂಡತನ ಅಜ್ಜಿದು. "I can do it better." ನಾನು ಇನ್ನೂ ಚೆನ್ನಾಗಿ ಮಾಡಬಲ್ಲೆ. "And we had to agree." ನೀವು ಒಪ್ಪಲೇಬೇಕು, ನಾನು ಇನ್ನೂ ಚೆನ್ನಾಗಿ ಮರ ಹತ್ತೀನಿ, ನೀವು ಒಪ್ಪಲೇಬೇಕು ಅಂತ ಅಜ್ಜಿ ಹೇಳ್ತಾಳೆ. For in all the garden there was not a tree. ಇಡೀ ಆ ಉದ್ಯಾನವನದಲ್ಲಿ ಯಾವುದೇ ಗಿಡ ಉಳಿದಿಲ್ಲ ಅಂತ, ಎಲ್ಲವನ್ನೂ ಅಜ್ಜಿ ಹತ್ತಿದ್ದಾಳೆ ಅಂತ. ಅವಳು ಹತ್ತದಂಥ ಗಿಡನೇ ಇಲ್ಲ ಅಂತ ಆ ಉದ್ಯಾನವನದಲ್ಲಿ. She had not been up at one time or another. She had not been up at one time or another. ಒಮ್ಮೆ ಅಥವಾ ಮತ್ತೊಮ್ಮೆ ಅಲ್ಲ. Having learned to climb from a loving brother when she was 6. ಅವಳು ಕೇವಲ ಆರನೇ ವಯಸ್ಸಿನಲ್ಲಿ ಇದ್ದಾಗಲೇ ಅವಳ ಪ್ರೀತಿಯ ಸಹೋದರ ಈ ಹತ್ತುವುದನ್ನು ಅವಳಿಗೆ ಕಲಿಸಿದ ಅಂತ. But it was feared by all. ಎಲ್ಲರಿಗೂ ಆದರೆ ತುಂಬ ಹೆದರಿಕೆಯಾಗಿತ್ತು. ಏಕೆ ಹೆದರಿಕೆಯಾಗಿತ್ತು? That one day should have a terrible fall. ಒಂದು ದಿವಸ ಇವಳು ಅತ್ಯಂತ ಭಯಂಕರವಾಗಿ ಮೇಲಿಂದ ಬಿದ್ದು ಬಿಡ್ತಾಳಂತ, ಮರದ ಮೇಲಿಂದ ಬಿದ್ದು ಬಿಡ್ತಾಳೆ, ಇವಳು ಏನು ಕಲಿತಾ ಇದ್ದಾಳೆ ಅಂತ ಎಲ್ಲರಿಗೂ ತುಂಬ ಹೆದರಿಕೆ ಇತ್ತು. The outcome was different. ಆದರೆ ಫಲಿತಾಂಶ ಬೇರೆಯೇ ಆಗಿತ್ತು. While were in town, she climbed a tree and could not come down. ಅವರು ಪಟ್ಟಣದಲ್ಲಿ ಇದ್ದರು, ಬೇರೆ ಕಡೆ ಇದ್ದರು. ಆವಾಗ she climbed a tree, ಇವಳು ಅಜ್ಜಿ ಮರ ಹತ್ತಿದ್ಲು, and could not come down. ಕೆಳಗೆ ಬರಲಿಕ್ಕೆ ಆಗಲಿಲ್ಲ ಅವಳಿಗೆ. ಮರ ಏನೋ ಹತ್ತೋದು ಹತ್ತಿದ್ಲು, ಆದರೆ ಕೆಳಗೆ ಬರಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಆಫ್ಟರ್ the rescue, ಹೇಗೋ ಅವಳನ್ನು ಪಾರ್ ಮಾಡಿದರು. ರೆಸ್ಕ್ಯೂ ಅಂತಂದರೆ ಕಷ್ಟದಲ್ಲಿಂದ ಪಾರ್ ಮಾಡೋದು. ಅವಳನ್ನು ಹೇಗೋ ಮರದಿಂದ ಕೆಳಗೆ ಇಳಿಸಿದರು. The doctor took Granny's temperature and said, doctor Granny's temperature, ಅವಳ ಉಷ್ಣತೆಯನ್ನು ನೋಡಿದರು. ಬಹುಶಃ ಜ್ವರ ಅದು ಬಂದಿರಬೇಕು ಮರದ ಮೇಲೆ ಹತ್ತಿದ್ರಿಂದ. ಅವಳ ಉಷ್ಣತೆಯನ್ನು ನೋಡಿ ಆ್ಯಂಡ್ ಸೈಡ್, ಹೇಳಿದರು, "I strongly recommend a quiet week in bed." ಒಂದು ವಾರ ಶಾಂತವಾಗಿ ಹಾಸಿಗೆಯಲ್ಲಿ ಮಲಗಿರಬೇಕು ಅಂತ ನಾನು ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡ್ತೀನಿ. ನಾನು ಬಲವಾಗಿ ಹೇಳ್ತೀನಿ ನಿಮಗೆ, ಒಂದು ವಾರ ಹಾಸಿಗೆ ಬಿಟ್ಟು ಅಲ್ಲಾಡುವ ಹಾಗಿಲ್ಲ, ಸುಮ್ಮನೆ ಮಲ್ಕೋಬೇಕು ಅಂತ ಡಾಕ್ಟ್ರು ಹೇಳಿದರು, ವೈದ್ಯರು ಹೇಳಿದರು. We sighed with relief and tucked her up well. ನಾವು ಅತ್ಯಂತ ಶಾಂತಿಯಿಂದ ನಿಟ್ಟುಸಿರನ್ನು ಬಿಟ್ವು ಅಂತ. ಸೈಡ್ ವಿತ್ ರಿಲೀಫ್ ಅಂತಂದರೆ ಅಗದಿ ಆರಾಮಾಗಿ ನಾವು ಇನ್ನು ಅಜ್ಜಿ ಮರ ಹತ್ತೋದಿಲ್ಲ ಅಂತ ತಿಳ್ಕೊಂಡು ನಾವೆಲ್ಲರೂ ನಿಟ್ಟುಸಿರನ್ನು ಬಿಟ್ವಿ. And tucked her up well. ಅಲ್ಲಿ ಅವಳು ಬೆಡ್ನಲ್ಲಿ ನೀಟಾಗಿ ಮಲಗುವ ಹಾಗೆ ಮಾಡಿದ್ವಿ. ಟಕ್ಡ್ ಹರ್ ಅಪ್ ವೆಲ್ ಅಂತ, ಟಕ್ಡ್ ಅಂದರೆ ನೀಟಾಗಿ ಮಾಡುವುದು.
ಅವಳಿಗೆ ಅಲ್ಲೇ ಅನುಕೂಲ ಆಗುವಾಗೆ ಟಕ್ಡ್ ಹರ್ ಅಪ್ ವೆಲ್ ಅಂತಂದರೆ ಅವಳನ್ನು ನೀಟಾಗಿ ಮಾಡಿದ್ವಿ. ಪುವರ್ ಗ್ರ್ಯಾನಿ, ಆ ಬಡವ ಗ್ರ್ಯಾನಿ ಅಂತ ಅಂದ್ರೆ ಪಾಪ ಗ್ರ್ಯಾನಿ ಅಂತ. For her it was like a brief season in hell. ಆದರೆ ಅವಳಿಗೆ ಏನಾಯ್ತಂದ್ರೆ ಇದು ಒಂದು ಸಣ್ಣ ಅವಧಿ, ನರಕದಲ್ಲಿ ಒಂದು ಸಣ್ಣ ಅವಧಿ ಅನ್ನುವ ಹಾಗೆ ಆಯ್ತು ಅವಳಿಗೆ. ಆ ಒಂದು ವಾರ ಸುಮ್ಮನೆ ಮಲ್ಕೋಬೇಕು ಅಂತಂದ್ರೆ. ಕನ್ಫೈನ್ಡ್ ಟು ಹರ್ ಬೆಡ್ರೂಮ್, ಅವಳು ಆ ಮಲಗುವ ಕೋಣೆಯಿಂದ ಹೊರಗೆ ಬರುವಂಗಿಲ್ಲ, ಅಲ್ಲೇ ಕನ್ಫೈನ್ಡ್ ಟು ಹರ್ ಬೆಡ್ರೂಮ್, ಅಲ್ಲೇ ಅವಳು ರಿಸ್ಟ್ರಿಕ್ಟ್ ಆದ್ಲು, ಮಲಗುವ ಕೋಣೆಯಲ್ಲೇ ಇರಬೇಕು. While every breeze whispered of summer and dancing leaves, ಈ ಪ್ರತಿಯೊಂದು ತಂಗಾಳಿ ಮತ್ತು ಆ ಗಿಡಗಳ ತರಗೆಲೆಗಳ ನೃತ್ಯ ಮತ್ತು ಆ ಸಮ್ಮರ್ ಅಂದರೆ ಬೇಸಿಗೆ ಕಾಲದಲ್ಲಿನ ಗಾಳಿಯ ಪಿಸುಗುಟ್ಟುವಿಕೆ ಅವಳಿಗೆಲ್ಲ ಅಲ್ಲೇ ಅವಳ ಮಲಗುವ ಕೋಣೆಯಿಂದಲೇ ಕೇಳುವಂತಾಯಿತು. ಅಂದರೆ ಅವಳು ಯಾವಾಗೂ ಹೀಗೆ ಮಲಗುವ ಕೋಣೆಯಲ್ಲಿ ಇದ್ದವಳೇ ಅಲ್ಲ. But she had held her peace till she felt stronger. ಅವಳು ಎಲ್ಲಿಯವರೆಗೆ ಶಾಂತವಾಗಿದ್ಲು? ತಾನು ಸ್ವಲ್ಪ ಶಕ್ತಿಯುತವಾಗಿದ್ದೇನೆ ಅನ್ಸುವವರೆಗೆ ಅವಳು ಶಾಂತವಾಗಿದ್ಲು. Up and said, ಅವಳು ಎದ್ದು ಕುಳಿತಳು ಮತ್ತು ಹೇಳಿದಳು, "I will lie here no longer." ನಾನು ಇಲ್ಲಿ ಬಹಳೊತ್ತು ಇರುವುದಿಲ್ಲ ಅಂತ ಹೇಳಿದ್ಲು. ನಾ ಇಲ್ಲಿ ಮಲಗಿಕೊಂಡು ಒರಗಿಕೊಂಡು ಬಹಳ ಹೊತ್ತು ಇರುವುದಿಲ್ಲ ಅಂತ ಹೇಳಿದಳು. And she called for my mother and told him undaunted. ಅವಳು ನನ್ನ ತಂದೆಯನ್ನು ಕರೆದಳು ಮತ್ತು ಅನ್ಡಾಂಟೆಡ್ ಅಂದರೆ ವಿದೌಟ್ ಹೆಸಿಟೇಷನ್, ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳಿದಳು. That a house in a tree top was what she now wanted. ಆ ಟ್ರೀ ಟಾಪ್ ಅಂದರೆ ಆ ಮರದ ಮೇಲೆ ಒಂದು ಮನೆ ನನಗೆ ಬೇಕು ಅಂತ ಅವಳು ಹೇಳಿದಳು. ನನಗೀಗ ಏನು ಬೇಕು ಅಂದರೆ ಮರದ ಮೇಲೇನೆ ನನಗೆ ಮನೆ ಬೇಕು ಅಂತ ಹೇಳಿದಳು. My dad knew his duties. ನನ್ನ ತಂದೆಗೆ ಅವರ ಕರ್ತವ್ಯಗಳು ಗೊತ್ತು. He said, ಅವರು ಹೇಳಿದರು, "That's all right," ಆಯಿತು, ನೀ ಅಂದಂಗೆ ಆಗಲಿ ಅಂತ. That's all right, ಆಯಿತು ಅಂತ ಹೇಳಿದರು. "You will have what you want." ನಿನಗೆ ಏನು ಬೇಕು ಅದು ಸಿಗ್ತದೆ ಅಂತ. "Dear, I will start work tonight." ನನ್ನ ಪ್ರೀತಿಯ ಅಜ್ಜಿಯೇ ಅಂತ, ನನ್ನ ಪ್ರೀತಿಯೇ, ನಾನು ಇವತ್ತು ರಾತ್ರಿನೇ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ ಅಂತ ನಮ್ಮ ತಂದೆ ಹೇಳಿದರು ಅಂತ ಇಲ್ಲಿ ಕವಿ ಹೇಳ್ತಾರೆ. ಅಂದರೆ ಆ ಅಜ್ಜಿಗೆ ಆ ಗಿಡದಲ್ಲಿ ಇರುವುದೇ ಎಲ್ಲಿ ಇರುವುದಕ್ಕಿಂತ ಆ ಗಿಡದಲ್ಲಿ ಇರುವುದೇ ಅತ್ಯಂತ ಖುಷಿಯ ವಿಚಾರವಾಗಿತ್ತು. ಅವಳು ಮನೆಯಲ್ಲಿ ಇರಲಿಕ್ಕೆ ಅವಳಿಗೆ ಮನಸ್ಸು ಬಯಸ್ತಾ ಇರಲಿಲ್ಲ. ಆದ ಕಾರಣ ಅವಳು ಕೊನೆಗೂ ಗಿಡದ ಮೇಲೆ ಮನೆಯನ್ನು ಮಾಡಿಕೊಂಡು ಇರಲು ಬಯಸಿದ್ಲು ಅಂತ. Expert assistance, he soon finished the chore, made her a tree house with windows and a door. With my expert assistance, ನನ್ನ ಅನುಭವದ ಸಹಾಯದಿಂದ ಅವನು ಅತ್ಯಂತ ತ್ವರಿತವಾಗಿ ಆ ಕೆಲಸವನ್ನು ಮಾಡಿ ಮುಗಿಸಿದ. Made her a tree house, ಆ ಗಿಡದಲ್ಲಿ ಒಂದು ಮನೆಯನ್ನು ಮಾಡಿದ. ವಿತ್ ವಿಂಡೋಸ್ ಆ್ಯಂಡ್ ಡೋರ್, ಆ ಮನೆಗೂ ಕೂಡ ಕಿಟಕಿಗಳು ಮತ್ತು ಬಾಗಿಲು ಇರುವ ಹಾಗೆ ಮನೆಯನ್ನು ತಯಾರು ಮಾಡಿದ. So Granny moved up, and now every day I climb to her room with glasses and tray. ಈಗ ಆ ಅಜ್ಜಿ ಅಲ್ಲೇ ಮೇಲೆ ವಾಸವಾಗಿದ್ದಾಳೆ. ನಾನು ಆ್ಯಂಡ್ now every day, ನಾನು ಪ್ರತಿದಿನ, I climb to her room, ಅವಳ ಮನೆಗೆ ಹತ್ತುತ್ತೀನಿ, ಅವಳ ರೂಮಿಗೆ ಹತ್ತೀನಿ, ವಿತ್ ಗ್ಲಾಸಸ್ ಆ್ಯಂಡ್ ಟ್ರೇ. ಅಂದರೆ ಅವಳಿಗೇನೋ ಒಂದು ಚಹಾ, ಕಾಫಿ ಇದೆಲ್ಲ ಕೊಡಲಿಕ್ಕೆ, ನೀರು ಎಲ್ಲ ಕೊಡಲಿಕ್ಕೆ ಗ್ಲಾಸ್ಗಳನ್ನು ತೆಗೆದುಕೊಂಡು, ಟ್ರೇಯನ್ನು ತೆಗೆದುಕೊಂಡು ನಾನು ಮೇಲೆ ಹತ್ತೀನಿ, ಇಳಿತೀನಿ ಅಂತ ಲೇಖಕರು ಹೇಳ್ತಾರೆ. She sits there in a state, ಅವಳು ಅಗದಿ ಖುಷಿಯಿಂದ ಅಲ್ಲಿ ಕುತ್ಕೋತಾಳೆ. And drinks sherry with me, ಶೆರಿಯನ್ನು ನನ್ನ ಜೊತೆಗೆ ಕುಡಿತಾಳೆ. Upholding right to reside in a tree, ಅವಳ ಒಂದು ವಾಸ ಆ ಗಿಡದಲ್ಲಿ ಈ ರೀತಿ ನಡೆದಿದೆ ಅಂತ. Upholding right to reside in a tree ಅಂತ, ಅಲ್ಲೇ ಚೆನ್ನಾಗಿ ಅವಳು ಗಿಡದಲ್ಲಿ ವಾಸವಾಗಿದ್ದಾಳೆ ಅಂತ ಇಲ್ಲಿ ಲೇಖಕರು, ಈ ಕವಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಈ ಪದ್ಯ ಮುಕ್ತಾಯವಾಯಿತು. ನಾವು ಮಾಡುವ ಪದ್ಯ ಮತ್ತು ಗದ್ಯಗಳನ್ನು ನಿರಂತರವಾಗಿ ನೋಡ್ತಾ ಇರಿ. ಕನ್ನಡ, ಇಂಗ್ಲೀಷ್, ಹಿಂದಿ ಭಾಷೆಗಳ ಪದ್ಯ, ಗದ್ಯ ಇತ್ಯಾದಿಗಳನ್ನು ಈಗ ಮಾಡ್ತಾ ಇದ್ದೀವಿ. ನಮ್ಮ ಪ್ಲೇಲಿಸ್ಟನ್ನು ತಪ್ಪದೇ ನೋಡ್ತಾ ಇರಿ. ನಿಮಗೆ ಸಹಾಯವಾಗುವ ಅನೇಕ ವಿಡಿಯೋಗಳು ಅದರಲ್ಲಿ ದೊರೆಯುತ್ತವೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.